ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ತುಂಬ ದಿನಗಳಿಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, TEM class join ಆಗ್ಬೋದಾ ಜಾಯಿನ್ ಆಗ್ಬೋದಾ ಅಂತ. ಸೊ ನಿಮ್ಮ ಕೋರಿಕೆ ಮೇರೆಗೆ ನಾವು ಇವತ್ತು ನಿಮ್ಮ TEM ಕೋರ್ಸನ್ನು ಜಾಯ್ನ್ ಆಗೋದಕ್ಕೆ ಒಂದು ಲಿಂಕ್ ಓಪನ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ವಾರದಲ್ಲೇ ಜಾಯ್ನ್ ಆಗ್ಬೋದು. ಆಲ್ರೆಡಿ ಸಮ್ ಇಂಟ್ರೊಡಕ್ಷನ್ ಕ್ಲಾಸಸ್ ಆಗಿದೆ. ಆ ಕ್ಲಾಸಸ್ನೆಲ್ಲ ಮತ್ತೆ ರಿವೈಸ್ ಮಾಡ್ತೀವಿ. ಅದ್ರ ಜೊತೆಗೆ ರೆಗ್ಯುಲರ್ ಕ್ಲಾಸ್ ನಡ್ಕೊಂಡು ಹೋಗುತ್ತೆ. ನೀವು ಏನಾದ್ರು ಡೌಟ್ ಇದ್ರೆ ಕೆಳಗಡೆ ಫೋನ್ ನಂಬರ್ಸ್ ಇದೆ, WhatsApp ನಂಬರ್ ಇದೆ, ಜಸ್ಟ್ ಹಾಯ್ ಅಂತ ಕಳಿಸಿ. ನಿಮಗೆ ಏನಾದರೂ ಎನ್ಕ್ವೈರೀಸ್ ಇದ್ರೆ ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಯಾಕೆ ಈ TEM course ಬೇಕಂದ್ರೆ, ಒಂದು ಇದನ್ನ ಪ್ರೊಫೆಷನಲ್ ಆಗಿ ತಗೋಬಹುದು, ಅದ್ಭುತವಾದ ರಿಸಲ್ಟ್ಸ್ ಇದೆ, ನೀವು ಇದನ್ನ ಕೆರಿಯರ್ ಆಗಿ ಚೂಸ್ ಮಾಡ್ಕೋಬಹುದು. ಇನ್ನೂ ಒಂದು, ನೀವು ನಿಮ್ಮ ಮನೆ ಮಂದಿ ಎಲ್ಲರೂ ಔಷಧಿ ರಹಿತ ಜೀವನ ನಡೆಸ್ಬೋದು. ಯಾವುದೇ ಒಂದು ಅಕ್ಯೂಟ್ ಅಂಡ್ ಕ್ರಾನಿಕ್ ಡಿಸೀಸಸ್ನ ಯಾವುದೇ ಮೆಡಿಸಿನ್ ಇಲ್ಲದೆ just acupressure, colortherapy and single point seed ಥೆರಪಿಯಿಂದ ನೀವು ವಾಸಿ ಮಾಡ್ಬೋದು. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಿಮ್ಗೊಂದು ಆಹಾರದ ಬಗ್ಗೆ ಒಂದು ಕಂಪ್ಲೀಟ್ ನಾಲೆಡ್ಜ್ ಸಿಗುತ್ತೆ. ಇದು ಬೇರೆ ಯಾವ ಕೋರ್ಸ್ ಮಾಡಿದ್ರೂ ಸಿಗಲ್ಲ. ಸೊ ಯಾವ ಆಹಾರದಲ್ಲಿ ಯಾವ ಶಕ್ತಿ ಇದೆ, ಯಾವ ಸೀಸನಲ್ಲಿ ಊಟ ಮಾಡಬೇಕು, ಯಾವ ಆಹಾರ ತಗೊಂಡಾಗ ಯಾವ ಆರ್ಗನಿಗೆ ನಿಮಗೆ ಎನರ್ಜಿ ಬರುತ್ತೆ, ಅದರಿಂದ ಯಾವ ಕಾಯಿಲೆ ವಾಸಿ ಆಗುತ್ತೆ, ಇದೆಲ್ಲವುದು ಇನ್ ಡೀಟೇಲ್ ಆಗಿರುತ್ತೆ. ಸೊ ಯಾರೆಲ್ಲ ಆರೋಗ್ಯದ ಬಗ್ಗೆ ಆಸಕ್ತಿ ಇದ್ದೀರಾ ತಾವುಗಳೆಲ್ಲರೂ ಈ ಕೋರ್ಸನ್ನು ಜಾಯಿನ್ ಆಗ್ಬೋದು. ಈ ಅವಕಾಶನ ಮಿಸ್ ಮಾಡ್ಕೋಬೇಡಿ. ತುಂಬ ರಿಕ್ವೆಸ್ಟ್ ಇರೋದ್ರಿಂದ ಇದೊಂದು ಲಿಂಕ್ ಓಪನ್ ಮಾಡ್ತಾ ಇದ್ದೀವಿ. ತಪ್ಪದೇ ಜಾಯಿನ್ ಆಗಿ. Thank you very much. ಮತ್ತೆ ಸಿಗೋಣ. Thank you.